ಹಾಯ್ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. 2024 ಮುಗೀತು, 2025 ಸ್ಟಾರ್ಟ್ ಆಗಿದೆ. ಹೇಗಿತ್ತು ನಿಮ್ಮ ಹೊಸ ವರ್ಷ? ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. 2025 ಯಾವ ರೀತಿಯ ಪ್ಲ್ಯಾನ್ಗಳನ್ನು ಹಾಕ್ಕೊಂಡಿದ್ದೀರಾ ಅದನ್ನು ಸಹ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಅವರೆಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಮಧ್ಯಾಹ್ನದ ವ್ಲಾಗ್, ಶನಿವಾರದ ಮಧ್ಯಾಹ್ನದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಅವರೆಕಾಳು ಸಾಂಬಾರು ಮಾಡೋದಕ್ಕೆ ಈರುಳ್ಳಿ, ಈಗ ಅವರೆಕಾಳು ಸೀಸನ್ ಅಲ್ವಾ, ಅದಕ್ಕೋಸ್ಕರ ಮುಗಿತಾ ಬಂತು ಅವರೆಕಾಳು ಸೀಸನ್ನು. ಈರುಳ್ಳಿನ ತಗೊಂಡು ಕಟ್ ಮಾಡ್ಕೋಬೇಕು. ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಇನ್ನು ಜಜ್ಜಿಟ್ಕೋಬೇಕು.
ಅವರೆಕಾಳನ್ನು ನಾನಿಲ್ಲಿ ಮೊದಲೇ ಬೇಯಿಸಿಟ್ಕೊಂಡಿದ್ದೀನಿ. ಅದಕ್ಕೆ ಒಗ್ಗರಣೆಗೆ ಎಣ್ಣೆ ಹಾಕ್ಕೋಬೇಕು. ಜೀರಿಗೆ, ಸಾಸಿವೆ ಹಾಗೂ ಬೆಳ್ಳುಳ್ಳಿಯನ್ನು ಹಾಕಿ ಕರಿಬೇವನ್ನು ಹಾಕಿ ಬಾಡಿಸಿಕೊಳ್ಳಬೇಕು. ಮತ್ತು ಈರುಳ್ಳಿ, ಟೊಮೆಟೊ ಹಾಕಿ ಉಪ್ಪು ಹಾಕಿ ಬಾಡಿಸಿಕೊಳ್ಳಬೇಕು. ಅವರೆಕಾಳನ್ನು ಬೇಯಿಸ್ಕೊಂಡಿದ್ನಲ್ವ, ಅದಕ್ಕೆ ಸಾಂಬಾರು ಪುಡಿ, ಖಾರದ ಪುಡಿ, ಉಪ್ಪು ಮೊದಲೇ ಹಾಕಿದ್ದೀವಿ. ಎಲ್ಲವನ್ನು ಹಾಕಿ ಮಿಕ್ಸ್ ಮಾಡಿ ಒಗ್ಗರಣೆ ಬೇಯಿಸಿದ ಇದಕ್ಕೆ ಪಾತ್ರೆಯಲ್ಲಿ ಹಾಕಬೇಕು. ಹಾಕಿದ ನಂತರ ಅದು ಚೆನ್ನಾಗಿ ಕುದಿಯಬೇಕು. ಅದಕ್ಕೆ ಒಂದು ಕನ್ಸಿಸ್ಟೆಂಟಿ ನೋಡಿಕೊಂಡು ನೀರನ್ನು ಹಾಕಬೇಕು. ನಿಮಗೆ ಯಾವ ಹದಕ್ಕೆ ಬೇಕು ಆ ಹದಕ್ಕೆ ನೀರನ್ನು ಹಾಕಿ ಬೇಯಿಸಿಕೊಳ್ಳಬೇಕು. ನಂತರ ಕೊತ್ತಂಬರಿ ಸೊಪ್ಪು, ಅದಕ್ಕೆ ತಕ್ಕಂತೆ ಕುರ್ಶಾಣಿ ಪುಡಿ, ಸಾಂಬಾರು ಪುಡಿ ಹಾಕಿ ಜೋಳದ ಹಿಟ್ಟನ್ನು ನೀರಿನಲ್ಲಿ ಕಲಸಿ ಬಿಡಬೇಕು. ಅದು ಕುದ್ದು ಗಟ್ಟಿಯಾಗಿ, ಅಂದರೆ ದಪ್ಪವಾಗಿ ಬರುತ್ತದೆ.
ಜೋಳದ ಹಿಟ್ಟನ್ನು ಹಾಕುವುದರಿಂದ ಸ್ವಲ್ಪ ಒಂದು ಚಿಟಿಕೆಯಷ್ಟು ಹಾಕಿ ನೀರಲ್ಲಿ ಕಲಸಿ ಬಿಡಬೇಕು. ಆನಂತರ ಹುಣಸೆಹಣ್ಣಿನ ರಸವನ್ನು ಹಿಂಡಿ ಕುದಿಸಿಕೊಂಡರೆ ಅವರೆಕಾಳು ಸಾಂಬಾರು ರೆಡಿಯಾಗುತ್ತದೆ. ಬಟಾಣಿ ತಂದಿದ್ವಿ ಮಾರ್ಕೆಟಲ್ಲಿ, ರೇಷನ್ ತರಕ್ಕೆ ಹೋಗಿದ್ವಿ. ಆಗ ಬಟಾಣಿ ಕಾಳು ಸಿಕ್ತು. ಅದು ಪೂರಿ, ಸಾಗು ಹಾಗೂ ಬೇರೆ ರೀತಿಯ ವೆಜಿಟೇಬಲ್ ಬಾತ್ಗಳಿಗೆ ತುಂಬ ಉಪಯೋಗವಾಗುತ್ತೆ. ಆದ್ದರಿಂದ ತಗೊಂಬಂದಿದ್ವಿ. ಮುಂದೆ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತೀನಿ ನೋಡಿ. 1.75 ಕೆಜಿ ತಗೊಂಬಂದಿದ್ವಿ. Thanks for watching. Video ಇಷ್ಟ ಆದರೆ like, share, comment and subscribe ಮಾಡಿ. ಹಾಗೂ ಇಷ್ಟ ಆದರೆ ವಾಚ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ.